ಸಿಂದಗಿ ತಾಲೂಕಿನ ಮೋರಟಗಿ ವಲಯದ ಯರಗಲ್ ಗ್ರಾಮದಲ್ಲಿ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಸಿಂದಗಿ ಸಾರ್ವಜನಿಕ ಆಸ್ಪತ್ರೆಯ ಆಪ್ತ ಸಮಾಲೋಚಕರಾದಂಥ ಮಡಿವಾಳಮ್ಮ ಗದ್ಗಿಮಠ್, ರಫೀಕ್ ಮುಲ್ಲಾ, ನರ್ಸಿಂಗ್ ಆಫೀಸರ್, ಯರಗಲ್ ಗ್ರಾಮದ ಪಿಡಿಒ ಉಸ್ಮಾನ್ ಸಿಂದಗಿಕರ್ ಮತ್ತು ಮಾನ್ಯ ಯೋಜನಾಧಿಕಾರಿಗಳವರ ನೇತೃತ್ವದಲ್ಲಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಯೋಜನಾ ಅಧಿಕಾರಿಯವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಮಹಿಳೆಯರು ಪಾಲ್ಗೊಳ್ಳಬೇಕು. ಗ್ರಾಮದಲ್ಲಿ ಪ್ರತಿ ತಿಂಗಳು ಜ್ಞಾನ ವಿಕಾಸ ಕೇಂದ್ರ ಸಭೆಯನ್ನ ನಡೆಸಬೇಕು. ಯೋಜನೆಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಪೂಜ್ಯರು ಹಮ್ಮಿಕೊಂಡಿದ್ದಾರೆ. ಇದರ ಉಪಯೋಗವನ್ನ ಸದಸ್ಯರು ಪಡೆಯಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ಉಸ್ಮಾನ್ ಸಿಂದಗಿಕರ್ ಅವರು ಮಾತನಾಡಿ, ಕಾಯಿಲೆಗಳಿಂದ ದೂರವಿದ್ದು ನೆಮ್ಮದಿಯ ಜೀವನವನ್ನ ನಡೆಸಬೇಕು ಅಂತ ತಿಳಿಸಿದರು. ಮಡಿವಾಳಮ್ಮ ಗದ್ದೆಗೆ ಮಠರವರು ಮಾತನಾಡಿ, ಕಾಯಿಲೆಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು. ಪ್ರತಿ ತಿಂಗಳು ಒಂದು ಚೆಕಪ್ ಮಾಡಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ವಲಯದ ಮೇಲ್ವಿಚಾರಕರು ಮತ್ತು ರವಿ ಸರ್, ಜ್ಞಾನ ಸಮನ್ವಯ ಅಧಿಕಾರಿ ಆಶಾ ಮೇಡಂ, ಸಂಘದ ಸದಸ್ಯರು, ಊರಿನ ಗ್ರಾಮಸ್ಥರು, ಸ್ಥಳೀಯರು ಮತ್ತು ಸೇವಾ ಪ್ರತಿನಿಧಿಯವರು ಪಾಲ್ಗೊಂಡಿದ್ದರು. ವರದಿ ಶಂಕರಗೌಡ್ ಹಚಡಾಸ್.
ಬರ್ರಿ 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 ಬರ್ರಿ.